ನಮಸ್ಕಾರ ಸ್ನೇಹಿತರೆ, India vs Australia ಎರಡು ಸಾವಿರದ ಇಪ್ಪತ್ತೈದರ ಏಕದಿನ ಸರಣಿ ಫ್ರೀ ಆಗಿ ನೋಡಿ. ಯಾವಾಗ, ಎಲ್ಲಿ, ಎಷ್ಟೊತ್ತಿಗೆ ಗೊತ್ತೇ? ಈ ರೀತಿಯಾಗಿ ನೀವು ಉಚಿತವಾಗಿ ಮೊಬೈಲಲ್ಲಿ ಫ್ರೀ ಆಗಿ ನೋಡಿ. ಸ್ನೇಹಿತರೆ, ಭಾರತ ಇತ್ತೀಚೆಗೆ ವಿಂಡೀಸ್ ವಿರುದ್ಧ ಎರಡು ಜೀರೋ ಅಂತರದಲ್ಲಿ ಟೆಸ್ಟ್ ಸರಣಿಯನ್ನು ಗೆದ್ದುಕೊಂಡಿತ್ತು. ಅದು ಗಿಲ್ ನಾಯಕತ್ವದಲ್ಲಿ ತವರಿನಲ್ಲಿ ಗೆದ್ದ ಮೊದಲ ಟೆಸ್ಟ್ ಸರಣಿಯಾಗಿತ್ತು. ಇದೀಗ ಭಾರತ ವಿಂಡೀಸ್ ವಿರುದ್ಧದ ಟೆಸ್ಟ್ ಸರಣಿಯ ಬೆನ್ನಲ್ಲೇ ಆಸ್ಟ್ರೇಲಿಯಾ ಪ್ರವಾಸವನ್ನ ಬೆಳೆಸಿದೆ. ಹೀಗಾಗಿ ಆಸ್ಟ್ರೇಲಿಯಾ ಪ್ರವಾಸದಲ್ಲಿ ಭಾರತ ಇಲ್ಲಿ ಒಟ್ಟಾರೆಯಾಗಿ ಮೂರು ಏಕದಿನ ಪಂದ್ಯಗಳನ್ನು ಕೂಡ ಆಡ್ತಿದೆ. ಅಂದರೆ ಮೂರು ಏಕದಿನ ಪಂದ್ಯಗಳ ವೇಳಾಪಟ್ಟಿಯನ್ನ ಮೊದಲಿಗೆ ನೋಡ್ತಾ ಬರುವುದಾದರೆ, ಮೊದಲನೆಯ ಏಕದಿನ ಪಂದ್ಯ ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ನಡೆದರೆ ಆ ಒಂದು ಮೊದಲ ಏಕದಿನ ಪಂದ್ಯಕ್ಕೆ ಪರ್ತ್ ಸ್ಟೇಡಿಯಂ ಇಲ್ಲಿ ಸಾಕ್ಷಿಯಾಗಲಿದೆ. ಇನ್ನು ಎರಡನೆಯ ಏಕದಿನ ಪಂದ್ಯ ಅಕ್ಟೋಬರ್ ಇಪ್ಪತ್ತ ಮೂರರಂದು ನಡೆದರೆ ಈ ಆ ಒಂದು ಅಕ್ಟೋಬರ್ ಇಪ್ಪತ್ತ್ ಮೂರರ ಎರಡನೆಯ ಏಕದಿನ ಪಂದ್ಯಕ್ಕೆ ಅಡಿಲೇಡ್ ಮೈದಾನ ಸಾಕ್ಷಿಯಾಗಲಿದೆ. ಇನ್ನು ಮೂರನೆಯ ಏಕದಿನ ಪಂದ್ಯ ಅಕ್ಟೋಬರ್ ಇಪ್ಪತ್ತೈದರಂದು ನಡೆಯಲಿದೆ. ಬಟ್ ಆ ಒಂದು ಮೂರನೆಯ ಏಕದಿನ ಪಂದ್ಯಕ್ಕೆ ಇಲ್ಲಿ ಸಿಡ್ನಿ ಕ್ರಿಕೆಟ್ ಗ್ರೌಂಡ್ ಸಿಡ್ನಿ ಇಲ್ಲಿ ಸಾಕ್ಷಿಯಾಗಲಿದೆ. ಬಟ್ ಈ ಒಂದು ಏಕದಿನ ಸರಣಿ ಏನಪ್ಪಾ ಅಂದ್ರೆ ರೋಕೋ ಅವರಿಗೆ ಈ ಬಳಿಕ ಒಂದು ದೊಡ್ಡ ಸರಣಿಯಾಗಿದೆ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ಚಾಂಪಿಯನ್ಸ್ ಟ್ರೋಫಿಯ ಬಳಿಕ ರೋಹಿತ್ ಮತ್ತು ಕೊಹ್ಲಿ ಅವರು ಮೊಟ್ಟ ಮೊದಲ ಬಾರಿಗೆ ಈ ಒಂದು ಏಕದಿನ ಸರಣಿಯನ್ನ ಇಲ್ಲಿ ಆಡೋಕೆ ರೆಡಿಯಾಗಿದ್ದಾರೆ. ಬಟ್ ಈಗಾಗಲೇ ಗಿಲ್ ಅವರಿಗೆ ಕೂಡ ಇಲ್ಲಿ ನಾಯಕತ್ವ ಇದೆ. ಈ ಯಂಗ್ ನಾಯಕತ್ವದ ಅಡಿಯಲ್ಲಿ ರೋಹಿತ್ ಮತ್ತು ಕೊಹ್ಲಿ ಇಬ್ಬರು ಕೂಡ ಆಡ್ತಾರೆ. ಅಂದ್ರೆ ಇವರಿಗೆ ಇದು ಕೊನೆಯ ಏಕದಿನ ಸರಣಿ ಆದರೂ ಕೂಡ ಇಲ್ಲಿ ಅಚ್ಚರಿಲ್ಲ. ಯಾಕೆಂದ್ರೆ ಇವರ ಒಂದು ಪರ್ಫಾರ್ಮೆನ್ಸ್ ಏನಾದರೂ ಚೆನ್ನಾಗಿ ಇತ್ತು ಅಂದ್ರೆ ಇಲ್ಲಿ ಮತ್ತೆ ರೋಕೋ ಅವರನ್ನ ನಾವು ಎರಡ್ ಸಾವಿರದ ಇಪ್ಪತ್ತೇಳರ ವರ್ಲ್ಡ್ ಕಪ್ ಅಲ್ಲಿ ನೋಡುವ ಸಾಧ್ಯತೆ ಇದೆ. ಬಟ್ ಸದ್ಯಕ್ಕೊಂದು ರಿಪೋರ್ಟ್ ಪ್ರಕಾರ ಆಸೀಸ್ ಸರಣಿ ಇವರಿಗೆ ಕೊನೆಯಾಗುವ ಎಲ್ಲಾ ಸೂಚನೆಗಳು ಕೂಡ ಕಾಣ್ತಾ ಇದೆ. ಬಟ್ ಹಾಗಾದ್ರೆ ಈ ಒಂದು ಏಕದಿನ ಸರಣಿಯ ಲೈವ್ ಸ್ಟ್ರೀಮ್ ನೀವು ಫ್ರೀ ಆಗಿ ಎಲ್ಲಿ ನೋಡೋದು ಅಂತ ನನ್ನ ಕೇಳ್ತು ಅಂದ್ರೆ ನೋಡ್ಬೋದು. ಇನ್ನು ಈ ಒಂದು ಪಂದ್ಯಗಳು ಒಟ್ಟಾರೆಯಾಗಿ ಇಲ್ಲಿ ಎಂಟು ಮೂವತ್ತಕ್ಕೆ ನಿಮಗೆ ಆರಂಭವಾಗಲಿವೆ. ಅಂದ್ರೆ ಮೂರು ಏಕದಿನ ಪಂದ್ಯಗಳು ಬೆಳಗ್ಗೆ ಎಂಟು ಮೂವತ್ತಕ್ಕೆ ಆರಂಭವಾಗ್ತದೆ. ಲೈವ್ ಸ್ಟ್ರೀಮಿಂಗ್ ನೋಡ್ತಾ ಹೋದ್ರೆ ನೀವು ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ನೆಟ್ವರ್ಕ್ನಲ್ಲಿ ಅಂದರೆ ಈ ಒಂದು ಲೈವ್ ನಿಮಗೆ ಸಿಗ್ತದೆ. ಬಟ್ ಕನ್ನಡದಲ್ಲಿ ಕೂಡ ನೀವು ಇಲ್ಲಿ ಲೈವ್ ನೋಡೋಕ್ಕೆ ಆಗುತ್ತೆ. ಇದು ಏನಪ್ಪ ಅಂದ್ರೆ ಭಾರತ ಮತ್ತು ಆಸೀಸ್ ನಡುವಿನ ಲೈವ್ ಸ್ಟ್ರೀಮಿಂಗ್ ಆಗಿದೆ. ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ಗೆ ತಪ್ಪದೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನಿಮ್ಮ ಪ್ರಕಾರ ರೋಕೋ ಅವರಿಗೆ ಅಂದರೆ ರೋಕೋ ಅವರಿಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ ಈ ಒಂದು ಆಸೀಸ್ ಸರಣಿಗೆ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟನ್ನು ಕಮೆಂಟ್ ಮಾಡಿ. Thank you.